ರಾವಣನ ಸಂಹಾರಕ್ಕೆ ವಿಷ್ಣು ಅವತಾರ ಮಾಡಬೇಕು ಅಂತ ಬಂದಾಗ ಎಲ್ಲ ದೇವತೆಗಳು ಕಪಿಕರಡಿಗಳಾಗಿ ಹುಟ್ಟಿ ಅಂತ ಸೃಷ್ಟಿಕರ್ತ ಹೇಳ್ತಾನೆ. ನೀವು ಶಿವನಿಗೋ ವಿಷ್ಣುವಿಗೋ ಇವರಿಗೆಲ್ಲ ಯಾರ ಮಗ ಅಂದರೆ ಯಾರ ಮಗ ಅಲ್ಲ ಅವರು, ಅದಕ್ಕೆ ದೇವರು ಅಂತ ಹೆಸರು. ನಮ್ಮಲ್ಲಿ ಕನ್ಫ್ಯೂಷನ್ ಮಾಡ್ಕೊಂಬಿಟ್ಟಿದ್ದಾರೆ, ದೇವತೆ ದೇವರು ಎಲ್ಲರನ್ನೂ ಒಂದೇ ಅಂತ. ಅದೃಶ್ಯದ್ವೈ ಲಾಘವಾತ್ ಸೂತ ಪುತ್ರ ಸರ್ವಂ ಬಾಣೈಶ್ಛಾದಯಾನೋಂತರಿಕ್ಷಂ ಅಂತ. ಅವನು ಯಾವಾಗ ಕೈ ಹಾಕದ, ಯಾವಾಗ ಅದನ್ನು ತಗೊಂಡ, ಯಾವಾಗ ಇದಕ್ಕೆ ಜೋಡಿಸದ, ಯಾವಾಗ ಬಿಟ್ಟ ಬಾಣನ್ನ ಅಂತಲೇ ಗೊತ್ತಾಗದೇ ಇರೋ ಥರದಲ್ಲಿ ಅದು. ಅದರ ಜೊತೆಗೆ ಸಾವಿರಾರು ರಾಕ್ಷಸರು ಕಾಣಿಸ್ಕೊಳ್ತಾರೆ ನೆಲದಲ್ಲಿ. ಭುವಿ ಯಾತುಧಾನ ಭುವಿ ಘೋರ ರೂಪಾಹ ಅಂತ. ಮುಂದೇನು ಅಂತ ಏನೂ ಕಾಣದೇ ಇರೋ ಥರ, ಅಂದರೆ ಯುದ್ಧ ಮುಗುದ್ದೇ ಹೋಗುತ್ತೆ ಅನ್ನೋ ಪರಿಸ್ಥಿತಿಗೆ ಬಂದು ನಿಂತು ಬಿಡುತ್ತೆ. ಆಗ ಇವ್ರುಗಳು ದುರ್ಯೋಧನ ಅವನ ತಮ್ಮಂದರೆಲ್ಲ ಜೋರಾಗಿ ಕೂಗ್ತಾರೆ, ಕರ್ಣನಿಗೆ ಹೇಳ್ತಾರೆ, ಶಕ್ತ್ಯಾ ರಕ್ಷೋ ಜಹಿ ಕರ್ಣಾದ್ಯತೂರ್ಣಂ ನಶ್ಯಂತ್ಯೇತೆ ಕುರವೋ ಧಾರ್ತರಾಷ್ಟ್ರಾಹ. ಕಣ್ಣಿಗೆ ಕಾಣುವಂತೆ ಮನುಷ್ಯ ಮನುಷ್ಯರ ನಡುವೆ ಯುದ್ಧ, ದಯಾದಿಗಳ ಸಮರ. ಆದರೆ ನಡೀತಾ ಇರೋದು ದೇವಾಸುರ ಸಮರ ಇದು.